ಆತ್ಮೀಯ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತ ಬಾಂಧವರೇ, ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡೋದಾದ್ರೆ, ಬೆಲೆ ಬಂದು ಇವತ್ತು ನೋಡ್ಬೋದು ರೈತರೇ, ಏರಿಕೆಯು ಕಂಡೇ ಇಲ್ಲ ಇವತ್ತು ಕೂಡ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟ್ ನೋಡೋದಾದ್ರೆ, ಕನಿಷ್ಠ ಬೆಲೆ ಬಂದು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನಾರು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ. ಕನಿಷ್ಠ ಅಂದರೆ ಆರುನೂರು, ಹಾಗೆ ಹೈಯೆಸ್ಟ್ ರೇಟ್ ಅಂದರೆ ಹದಿನಾರು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ ನೋಡಿ ರೈತ ಬಾಂಧವರೇ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ, ಒಂದು ಕ್ವಿಂಟಲ್ಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಒಂಬತ್ತು ನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರ, ಒಂಬತ್ತು ನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ, ಇಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದ್ರೆ, ಬದಾಮಿಯಲ್ಲಿ ನಾಲ್ಕು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೈದು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಬದಾಮಿ ಮಾರ್ಕೆಟ್ನಲ್ಲಿ ಇದೆ ನೋಡಿ ರೈತ ಬಾಂಧವರೇ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ನೋಡಬಹುದು ರೈತರೇ, ಒಂದು ಕ್ವಿಂಟಲ್ಗೆ ಬಾಗಲಕೋಟೆಯಲ್ಲಿ ಏಳು ನೂರು ರೂಪಾಯಿದಿಂದ ಹಿಡಿದು ಹದಿನಾರು ನೂರು ಲಾಸ್ಟ್ ರೇಟು. ಏಳ್ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡಬಹುದು ರೈತರೇ, ಒಂದು ಕ್ವಿಂಟಲ್ ಈರುಳ್ಳಿ ರೇಟ್ ಹುಬ್ಳಿಯಲ್ಲಿ ಮುನ್ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನಾರು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಮುನ್ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಹಾಗೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ನೋಡೋದಾದರೆ, ಒಂದು ಕ್ವಿಂಟಲ್ ಈರುಳ್ಳಿಗೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಆರು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೇಳು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ಮಾರ್ತಾ ಇದೆ. ಆರುನೂರು ರೂಪಾಯಿದಿಂದ ಹದಿನೇಳು ನೂರು ರೂಪಾಯಿವರೆಗೆ ಕೊಲ್ಲಾಪುರದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ ನೋಡಿ ರೈತರೇ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ನೋಡುವುದಾದರೆ ನಾಲ್ಕುನೂರು ರೂಪಾಯಿದಿಂದ ಹದಿನೆಂಟುನೂರು, ನಾಲ್ಕುನೂರು ರೂಪಾಯಿದಿಂದ ಹದಿನೆಂಟುನೂರು ಸಾಂಗ್ಲಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.